ದೇವರನ್ನು ಬಿಟ್ಟವರು ಜಗತ್ತಿನಾಗ ಯಾರು ಉಳಿದಿಲ್ಲ, ದೇವರು ನಂಬದವರು ಜಗತ್ತಿನೊಳಗೆ ಯಾರು ಕೈ ಬಿಟ್ಟಿಲ್ಲ. ದೇವರವರು ಕೈ ಬಿಡುವುದಿಲ್ಲ, ಶ್ರದ್ಧೆ ಬೇಕು. ಇರಲಿ, ಏನು ಹೇಳಾಗತ್ತೆ? ಯಾತಾಳ ಸಿದ್ಧ ಬಂದು ಅವನ ಎದುರುಗಡೆ ನಿಂತ್ಕೊಂಡ. ಅಮೋಘ ಸಿದ್ಧಂತಾನ, ಅಪ್ಪ ನಾನು ಶಿವನ ಸೇವೆಗೊಂಟಿದ್ದೇನೆ, ಅಡ್ಡಿ ಆಗಬಾರ್ದು. ಗುರು ಸೇವಾ, ದೇವರ ಸೇವಾ, ತಾಯಿ ತಂದೆ ಸೇವಾ, ಸಮಾಜ ಸೇವಾ, ರಾಜ್ಯ ಸೇವಾ ಮಾಡಾಗ ಯಾರೂ ಅಡ್ಡಿ ಬಾರ್ಮಾರ್ದು, ಇದು ಮಹಾಪಾಪದ ಅಂತ ಅಮೋಘ ಸಿದ್ದೇಶ್ವರ ಹೇಳ. ಆದ್ರೆ ಅವ ಅದಕ್ಕೆ ಲಕ್ಷ ಕೊಡಲಿಲ್ಲ. ಹಾಗೇನೆ ಅವನ್ನ ನುಂಗಾಕ ಬಂದ ಅಮೋಘ ಸಿದ್ದೇಶ್ವರ ಅದೃಶ್ಯ ಆದ. ಅದೃಶ್ಯ ಆದಂದ್ರೆ ಅವನ ಕಣ್ಣಿಗೆ ಕಾಣಲಾರ್ದಂಗ ಅವನಲ್ಲಿ ಏನು ವಿದ್ಯೆ ಇತ್ತು, ಅವನ ಡಬಲ್ ವಿದ್ಯೆ ಇವನಲ್ಲಿತ್ತು. ನೀವು ಐತೀರಿ ನೋಡು, ಬರೋಬ್ಬರಿಗೆ ಈಗ ಶೇರಿಗೆ ಸವರ್ ಶೇರ್ ಶಿಕ್ಕಾರಿಗೆ ಏನು ಮಾಡ್ತಾಳೆ ಮಳಿ ಐತಿರ್ಲಿ. ಅವನ ಆಟ ಏನೂ ನಡೀಲಿಲ್ಲ. ಹಿಂಗ ನಾಲ್ಕಾರು ಸಲ ಮಾಡಿದ, ಅಮೋಘಸಿದ್ದವನು ಸಿಗಲಿಲ್ಲ. ಕೊನೆಗೆ ಅವನಲ್ಲಿ ತಪಸ್ವಿಗಳ ಸಂಪರ್ಕದಿಂದ ಯಾತಾಳನಲ್ಲಿ ಶರಣಾಗತನಾಗಿ, ನಾನು ಬಂದಿದ್ದು ತಪ್ಪಾಯ್ತಪ್ಪ, ನನಗೆ ಆಶೀರ್ವಾದ ಮಾಡೊಂದು ಕೂಡಲೇ ಅಮೋಘಸಿದ್ದ ಆಗ ಹೇಳ್ತಾನೆ. ಯಾವಾಗ ಹೇಳ್ತಾನ್ರಿ? ಯಾವಾಗ? ಕೃತಾ ತ್ರಿತಾ ದ್ವಾಪಾರ್ ಕಲಿ. ಆ ಪೂರ್ವದಲ್ಲಿ ಏನಂತಾನ, ಅಪ್ಪ ನಾನು ಕಲಿಯುಗದೊಳಗ ಕರಿತಲಿ ಮಾನವರನ್ನು ಉದ್ಧಾರ ಮಾಡ್ಲಿಕ್ಕೆ ಹೋಗ್ತೀನಿ, ನನ್ನ ಹಿರಿಯ ಮಗನ ಹೆಸರ ಯಾತ ಅವಧೂತ ಒಡಿಯ ಅಂತ ನಾಮಕರಣ ಮಾಡ್ತೀನಿ, ನಿನಗೆ ಆಶೀರ್ವಾದ ಆಗಲಿ ಅಂತ. ಯಾತಾಳ ಸಿದ್ಧ ಹಾದಿ ಬಿಟ್ಟ. ಆ ಬಳಿಕ ಪಾರ್ವತಿ ಪಂಚಭೂತಗಳೆಲ್ಲ ಆಕಿನಿಂದ ನಿರ್ಮಾಣ ಆಗಿದ್ದು, ಬೆಂಕಿ, ಗಾಳಿ, ನೀರು, ಮಣ್ಣು ಎಲ್ಲವೂ ಆಕಿನಿಂದ ಆಗಿತ್ತಿಲ್ಲ. ಹಾಗಾಗಿ ವರುಣ ದೇವನಿಗೆ ಆಜ್ಞೆ ಮಾಡ್ತಾಳಕಿ, ವರುಣ ನೀನು ಗುಡುಗು ಸಿಡಿಲಿನ ಅರಬಟದೊಂದಿಗೆ, ವಾಯುದೇವ ಈ ಪೃಥ್ವಿನ ಕಿತ್ತಿ ಬೀಳಂಗ ಗಾಳಿ ಬೀಸಿ ಅಮೋಘ ಸಿದ್ಧನನ್ನ ಈ ಏಳು ಸಮುದ್ರಗಳ ಆಚೆ ಕಡೆಯೋದು ಬೀಳಂಗ ಗಾಳಿ ಬೀಸು, ನೀ ದಾರಿ ಬಿಡಬೇಡ ಮಿಂಚು, ನೀ ಗುಡುಗಿಲ್ಲ ಅರ್ಭಟ್ ಮಾಡು, ಮೇಘ ಆಕಾಶ ಮತ್ತು ಭೂಲೋಕಕ್ಕೆ ಒಂದೇ ಆಗಿ ನೀ ಮಳಿ ಸುರಿಬೇಕು ಅಂತ ಹೇಳಿದಾಗ ಮತ್ತಿನ ಮಾಲಕ್ತಿನೇ ಹೇಳಿದ ಬಳಿಕ ಕಾಳಮಕ್ಕಳಿಗೆ ಕೇಳಬೇಕು. ತಮ್ಮ ತಮ್ಮ ಶಕ್ತಿ ಪ್ರಯೋಗ ಮಾಡಿದ್ರು. ಗುರುನಾಮ ಸ್ಮರಣೆ ಮಾಡ್ತಾ ಹೊಂಟಿದ್ದ. ಆಲದ ಮರದಂಥ ಗಿಡಗಳು ಹುಲ್ಲು ಕಡ್ಡಿ ಹಂಗೆ ಹಾರ ಬರ್ತಿದ್ದು, ಅಂಶದ ಮೈಗೆ ಹತ್ತಿದ್ದು. ಆದ್ರೆ ಒಂದು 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 ಕೈಗಸ ದಂಟಿನಂಗೆ ಹತ್ತಿತ್ತಂತ ಅವನಿಗೆ. ಕಾರಣ ಏನದಕ್ಕೆ? ಗುರುವಿನ ಕೃಪಾ, ಗುರುವಿನ ಆಶೀರ್ವಾದ, ಗುರುವಿನ ಅನುಗ್ರಹ.
ಗುಡುಗು ಸಿಡಿಲಿನ ಅರ್ಭಟದಲ್ಲಿ ಹೆದರಲಿಲ್ಲ, ಅಂಜಲಿಲ್ಲವ, ಹಾಗೇ ಹೊರಟ. ಆ ಬಳಿಕ ಏನ್ ಮಾಡ್ತಾಳ ದೇವಿ? ಮತ್ತೆ ಹಾವು ಚೇಳುಗಳ ಹಿಂಡವೇ ಯಾವ ದಾರಿ ಹಿಡಿದು ಬರ್ತಿದ್ದ ಅಮೋಘಸಿದ್ದೇಶ್ವರ, ಆ ದಾರಿಯೊಳಗ ರಾಶಿ ರಾಶಿಯಾಗಿ ಹಾವು ಚೇಳುಗಳೆಲ್ಲ ಬರ್ತಿದ್ದು ನೋಡಿದ ಅಮೋಘಸಿದ್ದೇಶ್ವರ ಎಲ್ಲ ಚೇಳುಗಳನ್ನ ಕೈಯೊಳಗ ಹಿಂಗ ಹಳ್ಳಿ ನುಂಗುರು ಮಾಡಿಕೊಂಡು ಹಾಕೊಂಡ. ಚೇಳುಗಳಿಗೆ, ಸಣ್ಣ ಸಣ್ಣ ಹಾವುಗಳಿಗೆ ಕಡೆ ಮಾಡಿ ಹಾಕೊಂಡ. ಆ ಬಳಿಕ ದೊಡ್ಡ ದೊಡ್ಡ ಸರ್ಪಗಳೇನ ಇದ್ರ ಬರ್ತಿದ್ದಲ್ಲ, ಅವನ್ ತಗೊಂಡ ಕೈಯೊಳಗ ಅದನ್ನ ನಾಗಬೆತ್ತ ಮಾಡಿಕೊಂಡು ಹಿಡದ. ಅವಕ್ಕೆಲ್ಲ ಹೇಳ್ತಾನೆ, ಮುಂದೆ ನಾನು ಸಿದ್ಧಟಿಗೆ ಮಾಡ್ತೀನಿ. ಸಿದ್ಧಟಿಗೆ ಒಳಗೊಂದು ಮುಖಕ್ಕೆ ಕಟ್ಟಿ ಹೇಳಿಕೆ ಹೇಳ್ತಕ್ಕಂಥ ಮಖ ಇರ್ತದೆ ಮಲ್ಕಾರ್ಸಿದ್ದಂದು. ಆ ಮುಖದ ಮೇಲೆ ನಿಮ್ಮೆಲ್ಲರ ಚಿತ್ರವನ್ನು ತೆಗೆಸ್ತೀನಿ ನಾನು. ಅವರಿಗೆ ಆಶೀರ್ವಾದ ಮಾಡಿದ್ದಾನೆ. ಇನ್ನೂ ಆ ಚಿತ್ರಗಳು ಮಖದ ಮೇಲೆ ಅದ. ಕಲ್ಲೂರ್ಕದ ಹೋದ್ರಿಂದ ನೋಡ್ರಿ, ಸಿಗ್ತಾವ ನಿಮ್ಗೆ ನೋಡ್ಲಿಕ್ಕೆ. ಆಗ ಹೇಳಿದ್ದು ಅದನ್ನ ಸಾವಿರಾರು ವರ್ಷಗಳ ನಂತರ ಅದನ್ನು ಅಪರೋಕ್ಷವಾಗಿ ಅಮೋಘಸಿದ್ದೇಶ್ವರರು ಅದು ಪ್ರತ್ಯಕ್ಷವಾಗಿ ಮಾಡಿ ತೋರಿಸಿದ್ದಾರೆ. ಆ ಚೇಳುಗಳು ಕೂಡ ದಾರಿ ಬಿಟ್ಟು ನಂತರ ಒಬ್ಬಕ್ಕೆ ಹೆಣ್ಮಗಳಿಗೆ ಕಳಿಸಿದ್ಲು. ದೇವಲೋಕದವರು ಭಾಳ ಸುಂದರಿ, ಆಕೆನಷ್ಟು ಸುಂದರಿನೇ ಯಾರಿಲ್ಲ. ಅವರು ನಮ್ಮವರಕ್ಕಿಗೆ ಬಾಳಕಾವತಿ ಅಂತ ಕರ್ಕೊಂಡು ಬಂದಾರ. ತ್ರಿದೇವತೆಗಳ ಸಹಿತ ಆಕಿನ ಸೌಂದರ್ಯಕ್ಕೆ ಮೊರೆ ಹೊಕ್ಕು ಆಕಿನ ಅಂಗಸುಖವನ್ನು ಬಯಸಬೇಕು, ಹಿಂಗಿಲ್ಲ ಆಕಿನ ಸೌಂದರ್ಯ ಇತ್ತು. ಆಕೆಗೆ ಆಜ್ಞೆ ಮಾಡಲು ಪಾರ್ವತಿ, ಅಮೋಘ ಸಿದ್ದೇಶ್ವರ ಗುರುಸೇವಾ ಕುಂಟನ ಅಸಾಧ್ಯವಾದಂಥ ವಸ್ತುಗಳನ್ನು ತಕ್ಕೊಂಡು ಅದಕ್ಕೆ ನೀನು ಹೋಗಿ ಅವನಿಗೆ ಗುರು ಭಕ್ತಿಯನ್ನು ಕೆಡಿಸಬೇಕು, ನಿನ್ನ ಮ್ಯಾಲ ಮನಸ್ಸು ಬರಂಗ್ ಮಾಡಬೇಕು, ನೀ ಅವನ ಒಲಸ್ಕೋಬೇಕು, ಆ ಬಳಿಕ ನೀ ಬೇಡಿದ್ದು ನಾ ಕೊಡ್ತೀನಿ ಅಂತ ಹೇಳಿದ್ಲು. ಆಕಿನ ಮಾತಿ ಕೇಳಿ ಬಾಳಕಾವತಿ ಬಂದ್ಲು. ತನ್ನ ನುಣುಪಾದ ಕೂದಲ, ಸುವರ್ಣವಾದಂಥ ಬಣ್ಣ, ತುಂಬಿದ ತೊಡೆ ತೋಳುಗಳು, ಆ ಬಳಿಕ ನಗೆ ಬೀರುತ್ತಾ ಇಂಪಾದ ಧ್ವನಿಯಿಂದ ಹಾಡ್ತಾ ಹೊರಟಿದಳಂತ. ಅಮೋಘ ಸಿದ್ದೇಶ್ವರ ಬರು ದಾರಿಯಾಗಿ ಬಂದಿಟ್ಕೊಂಡಳು. ನೋಡಿದ್ರು ಯೋಗಿ ಪುರುಷ ನೋಡಿ ಅಂತಾನ, ನಾನು ಗುರುಶಿವ ಹೊರಟಿದ್ನಿ, ಹಾದ್ಯಾಗ ನಿಲ್ಲಬಾರ್ದು ಹೆಣ್ಮಕ್ಳು, ಬದಿಗೆ ಸರಿ ಅಂದ, ಬಾಜು ಸರಿ ಅಂದ, ದಂಡಿಗೆ ಸರಿ ಅಂದ. ಎಲ್ಲ ಒಂದೇ ನಾ ಹೇಳುದು, ಯಾರ್ಯಾರಿಗೆ ಯಾವ ಶಬ್ದ ತಿಳ್ತೋ ಗೊತ್ತಾಗಲ್ಲ ಅಂತ ಇಷ್ಟು ಹೇಳ್ತೀನಿ ನಾ. ಆಕೆ ಅಂದ್ಲು, ನಾನು ದಾರಿ ಬಿಡಾಕ ಬಂದವಳಲ್ಲ, ನಿನ್ನ ಜೊತೆಯಲ್ಲಿ ಲಗ್ನಾಗಿ ನಿನ್ನ ದೇಹ ಅಂಗದ ಸುಖ ಬಯಸ್ಬೇಕಂತ ಬಂದಿದ್ನಿ. ನನ್ನ ರೂಪ ಲಾವಣ್ಯಕ್ಕೆ, ನನ್ನ ಸೌಂದರ್ಯಕ್ಕೆ ದೇವತೆಗಳೆಲ್ಲ ಮರುಳಾಗಬೇಕು ಅಂತ ಸೌಂದರ್ಯವತಿ ನಾನು. ನನಗೆ ಬದುಕಿ ಸರಿ ಅಂತೀಯಾ? ನಾನು ಸರಿಯುವುದಿಲ್ಲ, ನಾನು ಲಗ್ನ ಆಗುತ್ತೀನಿ ಆಗು ಅನ್ಲಿಕ್ಕೆ.
ಮಹಾತ್ಮರ ಸ್ಥಿತಿ ಹೆಂಗಿರ್ತದೆ ನಿಮ್ಗೊಂದು ಮಾತು ಹೇಳ್ತೀನಿ, ಭಾಳ ತಿಳಿಯಂಗಿಲ್ಲ ನಿಮ್ಮ ಗ್ರಾಮೀಣದವರಿದ್ದೀರಿ. ಮಕ್ಕಳಿಗೆ ಏನಾರ ಗೊತ್ತದೇನ್ರಿ? ದೊಡ್ಡವರು ಸಣ್ಣವರು ಕಾಮ ಕ್ರೋಧ ಏನಾರ ಗೊತ್ತಾಗ್ತಾನಪ್ಪ? ಆಗಲ್ಲ. ಮಗುವಿಗೆ ಏನಾಗ್ತದೆ? ಹೊಸು ಒಂದೇ ಆಗ್ತದೆ, ನಿದ್ದೆ ಒಂದು ಎರಡು ಬಿಟ್ಟು ಮತ್ತೊಂದೇನು ಗೊತ್ತಿಲ್ಲ. ಹಾಂಗ ಮಹಾತ್ಮರ ಸ್ಥಿತಿ ಇರ್ತದೆ. ಅವೇನೂ ಇರುವುದಿಲ್ಲ ಅವರಲ್ಲಿ. ಅವು ಏನಾರು ಇದ್ದು ಅಂದ್ರೆ ಅವು ಮಹಾತ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ತಲೆಗಿಟ್ಟುಗೋರಿ. ಮನಸ್ಸು ಅಳಗ್ಯಾಡತಿತ್ತು ಅಂದ್ರೆ ಅವ ಸಾಧುಕ ಯೋಗ್ಯ ಅಲ್ಲ, ಅವ ಮಠದಾಗಿರ್ಲಿ ಹೊರಗಿರ್ಲಿ. ಸರ್ವಸಂಗ ಪರಿತ್ಯಾಗಿ. ಎಂಥ ರೂಪ ನೋಡಿದ್ರು ಕೂಡ, ಏನು ಬೆಳ್ಳಿ ಬಂಗಾರ ನೋಡಿದ್ರು ಕೂಡ ಮನಸ್ಸನ್ನ ಗಟ್ಟಿ ಇದ್ರನ ಸನ್ಯಾಸಿ, ಅಲಗಾಡುತ್ತು ಅಂದ್ರೆ ಅವ ಗೃಹಸ್ಥನೇ. ಅಮೋಘಸಿದ್ದನ ಮುಂದೆ ಹೆಣ್ಮಗಳು ಬಂದು ನಿಂತುಕೊಂಡಿದ್ದಾಳ. ಅವ ಹೇಳ್ತಾನ, ನಾನು ಗುರುಸೇವಾ ಕೊಂಟೀನಿ, ನಿನ್ನ ಸೌಂದರ್ಯ ನಿನ್ನ ಅನುಭವ ಯಾರು ಅದು ಕಾಮುಕ ಜನರಿಗೆ ಮೀಸಲಾಗಿ, ನಾನು ಕಾಮುಕನಲ್ಲ, ನಾನೊಬ್ಬ ಯೋಗಿ ಅಂತ ಹೇಳಿದಾಗ ಆಕೆಗೊಂದು ಮಾತಂತಾನು, ಹಾಗೇನಾದರೂ ನಿನ್ನಲ್ಲಿ ನನ್ನಂಥವನ ಜೊತೆ ಲಗ್ನ ಆಗ್ಬೇಕಾಗಿತ್ತು ಅಂತಂದ್ರೆ ಜಮದಗ್ನಿ ಎಲ್ಲಮ್ಗೆ ಹೇಳಿಲ್ಲ, ನೀ ಎಲ್ಲ ನನಗೆ ಮೆಚ್ಚಿದಿ, ಮಾಡ್ಕೋಬೇಕಂತಿ ನೋಡು, ಬಹಳ ಕಠಿಣದ ನಾ ಇರುವುದು, ನಾ ವಾನಪ್ರಸ್ಥ ಅವಸ್ಥಾವ ಅಡವ್ಯಾಗಿರಾವ, ಮತ್ತು ನೀ ರಾಜನ ಮಗಳು, ನನಗೆ ಲಗ್ನ ಆದಿ ಅಂದ್ರೆ ನಾ ಹ್ಯಾಂಗಿರ್ತಾನೆ ಹಂಗಿರ್ಬೇಕಾಗ್ತದೆ, ಮತ್ತು ಅದ್ರಾಗ ಏನ್ರ ಫರಾಕ್ ಮಾಡದಿ ಅಂತ ನಾವು. ಆದ್ರೂ ಆಕೆ ಅಂದ್ಲು, ಇಲ್ಲಿಲ್ಲ ನಿಮ್ಮ ಆಜ್ಞೆನ ಪಾಲನೆ ಮಾಡ್ತೀನಿ ಅಂತ ಮದುವೆ ಆದ್ಲು. ಆದ್ರೆ ಏನು ಮಾಡಬೇಕು, ಅವನ ಮದುವೆ ಆದ ಬಳಕ ಅವ ಪೂಜಾಕ್ಕೆ ನೀರು ತಗೊಂಡು ಮಾತು ಹೆಂಡತಿಗೆ ಹೇಳ್ದ. ಆಕೆ ಅಂದ್ಲು, ಸ್ವಾಮಿ ತೆಂಬಿಗೆನೂ ಇಲ್ಲ ಕೊಡನೂ ಇಲ್ಲ, ನಿಮ್ಮ ಮನ್ಯಾಗ ಏನೂ ಇಲ್ಲ ಇಲ್ಲಿ ಆಶ್ರಮದಾಗ, ಹ್ಯಾಂಗ್ ತರಲಿ ಅಂತ ಕೇಳಿದ್ಲಕಿ. ಅವ ಹೇಳ್ತಾನ, ನೀನು ನಿಜವಾಗಿ ನನ್ನ ಹೆಂಡತಿಯಾಗಿದ್ರ, ಏನಂತನವ, ನೀನು ನನ್ನ ಹೆಂಡತಿ ನಿಜವಾಗಿದ್ರೆ ನಿನ್ ಬಲ್ಲಿ ಪಾತಿವರ್ತ್ಯ ಸಾಮರ್ಥ್ಯ ಇತ್ತು ಅಂದ್ರೆ ಹ್ಯಾಂಗ ತರಿತಿ ನನಗೆ ಗೊತ್ತಿಲ್ಲ, ತರ್ಬೇಕಂದವ. ಕಲ್ಪನಾ ಬತ್ತಕಿಗೆ ಹೊಳೆಗೆ ಬಂದ್ಲು, ಉಸ್ಕ ಗೊಳೆ ಮಾಡು, ಕೊಡ ಆಯ್ತು. ಏನೈತ್ರಿ? ಉಷ್ಕ ಗೊಳೆ ಮಾಡಿದ್ಲು, ಕೊಡ ಆಯ್ತು. ಹಾವು ಹರಿದೊಂಟಿತ್ತು ನಾಗರ ಹಾವು, ಅದನ್ನು ತಗೊಂಡ್ಳು, ಸುತ್ತದಳು, ಸಿಂಪಿ ಮಾಡಿದ್ಲು, ತಲೆ ಮೇಗಿಟ್ಟುಕೊಂಡು ಎಷ್ಟೋ ವರ್ಷ ಎಷ್ಟೋ ವರ್ಷ ಪೂಜಾಕ್ ನೀರು ತಂದು ಕೊಟ್ಳು. ಒಂದ್ಸಲ ಏನಾಗಿತ್ತಂದ್ರೆ, ಈಕಿ ನೀರಿಗೆ ಹೋದಾಗ ಹೊಳ್ಯಾಗ ಇಬ್ಬರು ಗಂಧರ್ವರು ಗಂಡ ಹೆಂಡತಿ ಜಲಕ್ರೀಡೆ ಮಾಡ್ತಿದ್ರಂತ, ನೀರಿನ ಆಟ ಆಡ್ತಿದ್ರಂತ. ನೀರು ಕೂಡ ತಲೆ ಮ್ಯಾಗ ಇಟ್ಕಂಡ ಹಿಂಗೆ ಯಾಶಿ ನೋಡಿದ್ಲು. ಅವರಿಬ್ರು ಸರಸು ಮಾಡೋದು ನೋಡಿ ಈಕಿಗೆ ನೆನಪಾತು, ನಾನು 12 ವರ್ಷ ಆಯ್ತು ಗಂಡ ಮನೆಗೆ ನಡೆಯಕ್ಕೆ ಬಂದು, ನನ್ನ ಗಂಡ ಹಿಂಗೆ ಒಂದು ಸಲನೂ ನನ್ನನ್ನು ಪ್ರೀತಿಸ್ಲಿಲ್ಲಲ್ಲ ಇಷ್ಟ ಅಂದಳು ಎಲ್ಲಮ್ಮ. ಆ ಕೊಡ ಕರಿಗೆ ಹೋಯಿತು, ಹಾವ ಹರಿದೊಯ್ತು.
ಅವ್ವ, ನೀವು ಸಾಮಾನ್ಯರಲ್ಲ, ನೀವು ಇಚ್ಛಾ ಮಾಡಿದ್ರೆ ಏನು ಬೇಕಾದೆಲ್ಲ ಆಗ್ತದೆ. ಖರೆ ಹಂಗ ನಾವು ಇರಬೇಕಾಗ್ತದೆ. ದೇವ್ರು ಎಲ್ಲ ಕೊಟ್ಟಾನ ಸ್ವಾತಂತ್ರ್ಯ ನಮಗೆ ಯಾರಿಗಿಲ್ಲ ಅಂತಲ್ಲ, ದೇವ್ರಿಗಂತಲ್ಲ, ಮನುಷ್ಯನಿಗೆ ಕೊಟ್ಟಿದ್ದಾನ. ಆದರೆ ನಮಗದನ್ನು ಸಾಧಿಸಿಲ್ಲ ನಾವು ಅಷ್ಟೇ. ಎಲ್ಲ ಅದ, ನೀವು ಮನೆ ಹೊರಗೆ ಹೋಗೋ ಅವಶ್ಯಕತೆ ಇಲ್ಲ, ನಿಮ್ಮ ಮನ್ಯಾಗನ ಸಿಗ್ತದೆ. ಖರೆ ಹುಡುಕೋರು ಬೇಕಲ್ಲ, ಹುಡುಕುವ ಸಾಧನ ಗೊತ್ತು ಬೇಕಲ್ಲ, ಹುಡುಕುವ ಕಲೆ ಬೇಕಲ್ಲ. ಆದ್ದರಿಂದ ಅಮೋಘಸಿದ್ಧ ಹೇಳ್ತಾನ, ಬಳಕವತಿ, ನಮ್ಮಂಥವ್ರ ಜೊತೆ ನೀ ಲಗ್ನ ಆಗ್ಬೇಕಾಗಿತ್ತು ಅಂದ್ರೆ ಈಗಲ್ಲದು, ಈಗಲ್ಲ, ಮುಂದೆ ನಾನು ಕಲಿಯುಗದಲ್ಲಿ ಧರ್ಮ ರಕ್ಷಣೆಗಾಗಿ ಬರ್ತಾ ಇದ್ದೀನಿ. ನೀನು ಸುಜನ, ಸಜ್ಜನ, ಧರ್ಮವಂತ, ಪುಣ್ಯವಂತ, ಕಾಯಕ ನಿರುತ, ಕಾಯಕ ಯೋಗಿ ಆಗಿರುವಂಥ ನರುಟೆ ನಾಗರಾಯ ಅಂತ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಇರ್ತಾನೆ. ಅವನು ಹೊಟ್ಟಿಲೇ ನೀ ಮಗಳಾಗಿ ಹುಟ್ಟಿ ಬಾ, ನಾನು ಗುರುತು ಹಿಡಿದಿ ಅಂದ್ರೆ ನಿನ್ನ ಲಗ್ನ ಆಗ. ಎಂಥ ಮಾತು ಹೇಳ್ತಾನವ? ನಮ್ಗೆ ಹಂಗಾದೀತೇನು? ನಮ್ಮ 20-20 ಮೊಬೈಲ್ ಹೊಡೆದು ಬಿಟ್ಟಿದೆ ಅವ್ರ ಕಾಲಾಗ. ಸುಮ್ಮನೆ ಗುಣ ನೋಡೋದಿಲ್ಲ, ಅವರ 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 ವೈಶಿಷ್ಟ್ಯ ನೋಡೋದಿಲ್ಲ, ಅವರ ಸಂಸ್ಕಾರ ನೋಡೋದಿಲ್ಲ. ಬರೇ ಸೌಂದರ್ಯಕ್ಕೆ ಮೊರೆ ಹೊಕ್ಕಿವಿ ನಾವು. ಆನಿ ಹೆಂಗೆ ನಾವು ಬರೇ ಸೌಂದರ್ಯಕ್ಕೆ ಮೊರೆ ಹೊಕ್ಕಿವಿ. ಸಿಗರಿ ಹೆಂಗೆ, ಸಿಗರಿ ಅದೆಲ್ಲ ಫಸಾಸಿ ಸತ್ತವ್ರಿ, ಆನಿ ಫಸಾಸಿ ಸಿಗ್ತದ ಹಿಡಿಯವ್ರ ಕೈಯಾಗ. ಹಂಗ ಸ್ಪರ್ಶ ರೂಪ ರಸಗಂಧಗಳಿಂದ ಮನುಷ್ಯ ಕೆಡುತ್ತಾನೆ. ಬಂಧುಗಳೇ, ಅವ ಹೇಳ್ತಾನೆ, ಮುಂದಿನ ಜನ್ಮದಲ್ಲಿ ನೀ ಹುಟ್ಟಿಬಾ, ನೀ ನಾನು ಗುರುತು ಹಿಡಿದಿ ಅಂದ್ರೆ ಲಗ್ನ ಮಾಡ್ತೀನಿ ಅಂತಂದ. ಆಕಿ ದಾರಿ ಬಿಟ್ಟಳು. ಮುಂದೆ ಕೈಲಾಸದಲ್ಲಿ ಮದ್ದಾನಿ ಬಿಳಿದು ಭಯಂಕರ ಶಕ್ತಿ. ಸಾವಿರ ಸಾವಿರ ಮನುಷ್ಯರಿಗೆ ಒಮ್ಮೆ ಹಿಂಗೆ ಕಾಲಿಟ್ಟು ಅಂದ್ರೆ ಅಲ್ಲೇ ಕೊಂದು ಬಿಡಿದಿತ್ತು, ಅಷ್ಟು ಸಾಮರ್ಥ್ಯ ಇತ್ತಾಗ ಆನೆಯಲ್ಲಿ. ಬಿಳಿ ಆನಿ ಕರೆದು ಹೇಳಿದಳು ತಾಯಿ, ಅಪ್ಪ ಬಿಳಿಯಾನಿ ಅಮೋಘಸಿದ್ಧ ಹೊರಟಾನು, ದಾರಿ ತಪ್ಪಿಸ್ಬೇಕು ಅವನಿಗೆ, ನಿನ್ನ ಸೊಂಡ್ಯಾಗ ಹಿಡಿದವನ ಮುದ್ದಿ ಮಾಡಿ ಸಮುದ್ರದಾಗ ಒಗಿಬೇಕು ಅವನಿಗೆ, ಸಮಯ ಕೆಡಿಸ್ಬೇಕಂತ ಹೇಳಿದಾಗ ಆನೆ ಹಿಂಗೆ ಬಂತ್ರಿ. ಕೈಲಾಸದಿಂದ ಭೂಲೋಕಕ್ಕೆ ಬರಾಗ ಬ್ರಹ್ಮಾಂಡನ ಗಡಗಡ ಗಡಗಡ ಅಂತ ನಡುಗುತ್ತಿತ್ತಂತ ಅವನ ಆ ಆನೆ ಅಜ್ಜಿಗೆ ಬಂತು. ಅಮೋಘ ಸಿದ್ಧನ ಸನಿ ಹ್ಯಾಂಗ ಬರ್ತದ, ಹಾಂಗ ಹೆರ್ತದ ತುಪ್ಪ ಬೆಂಕಿ ಸನಿ ಒಯ್ದಾಗ ಹ್ಯಾಂಗ ಕರಗುತ್ತದ, ಹಂಗ ಆನೆ ಶಕ್ತಿ ಕರಗಲ್ಕತ್ತು. ಅಮೋಘ ಸಿದ್ಧನ ಸನಿ ಬಂದ ಕೂಡಲೇ ಪಾರ್ವತಿ ಹೇಳಿದ್ದೆಲ್ಲನೂ ಶಕ್ತಿ ಹೀನಾಯಿತು. ಅವಾಗ ಹೋಗಿ ಅವನ ದೇಹ, ಅವನ ಕಾಂತಿ, ಅವನ ತಪಸ್ಸು ನೋಡಿ ಆನಿ ಸೊಂಡಿ ಹೆಚ್ಚಿ ನಮಸ್ಕಾರ ಮಾಡಿತು. ಅಮೋಘ ಸಿದ್ಧಂತಾನ, ಅಪ್ಪ ಎರಡನೇ ಮಗನ ಹೆಸರ ನಿನ್ನ ಹೆಸರು ಹಿಡಿತೀನಿ, ಮದ್ದಾನಿ ಬೆಳೆಣಿಸಿದ್ದ ಅಂತ ಹೇಳಿ.
ಅವರೇ ನಮ್ಮ ಮಾತಾಶ್ರೋಮಣಿ ತಾಯಿ ಕುಂತಾದೇವಿಯ ಪತಿದೇವ, ಆರಾಧ್ಯ ದೈವ, ಜನ್ಮೋದ್ಧಾರಕನಾಗಿರತಕ್ಕಂಥ ಬೆಳ್ಳಿ ಸಿದ್ಧಾಂತ ನಾಮಕರಣ ಮಾಡ್ತೀನಿ ಅಂತ ಆಶೀರ್ವಾದ ಮಾಡಿದ. ಆನಿ ದಾರಿ ಬಿಟ್ಟು ಏನ್ ಮಾಡೋದು? ಇನ್ನೇನು ಏಳು ಸಾಗರ ದಾಟಿ ಬರ್ತಿದ್ದ ಎಲ್ಲ ಸಪ್ತ ಸಾಗರಗಳಿಗೆಲ್ಲ ತಾಯಿ ಪಾರ್ವತಿ ಆಜ್ಞೆ ಮಾಡ್ತಾಳೆ, ನೀವು ಅಮೋಘಸಿದ್ಧ ಬರ್ಲಾರ್ದಂಗೆ ಏಕಾಗಿ ಹರಿಬೇಕು. ನಮಗೊಂದು ಹಳ್ಳ ದಾಟದಾಗಲ್ಲ, ಸಮುದ್ರ ದಾಟಬೇಕಲ್ಲಪ್ಪ. ಸಾದಾ ಮಾತೇನು, ಸಾಮಾನ್ಯ ಮಾತೇನು? ಅಮೋಘಸಿದ್ಧ ಗುರು ಸ್ಮರಣೆ ಮಾಡ್ತಾ ಹೇಳ್ತಾನೆ, ಅಪ್ಪ ಸಾಗರನಾಥ, ತಾಯಿ ಗಂಗೆ, ನಾ ಪರಮಾತ್ಮನ ಸೇವಾ ಕುಂಟೀನಿ, ಗುರು ಸೇವಾ ಕುಂಟೀನಿ, ಇದರಲ್ಲಿ ಅಡ್ಡಿ ಮಾಡಬಾರ್ದು, ಮಹಾ ಅಪರಾಧ ಆಗ್ತದೆ, ಪಾಪ ಆಗ್ತದೆ, ದಾರಿ ಬಿಡು, ನಿನಗೆ ಆಶೀರ್ವಾದ ಮಾಡ್ತೀನಿ. ಏಳು ಸಾಗರಗಳೆಲ್ಲ ಕಡಿದು ತುಂಡಾದು. ಮಧ್ಯದಲ್ಲಿ ಹೋಗ್ತಾನೆ, ಮರಳಿ ನೋಡ್ತಾನ, ಈ ನೀರಿನೊಳಗಿರತಕ್ಕಂಥ ಎಲ್ಲ ಪ್ರಾಣಿಗಳಿಗೆ ದುಃಖ ಆಗ್ತದೆ, ಕಷ್ಟ ಆಗ್ತದೆ ಅಂಥೇಳಿ, ಅಪ್ಪ ನೀವು ಇದ್ದಕ್ಕಿದ್ದಂಗೆ ಹರಿಬೇಕು, ಒಂದು ನಿಮಗೆ ಚಾರ್ಜ ಕೊಡ್ತೀನಿ ನಾನು. ಭೂಲೋಕದಲ್ಲಿ ಅತ್ತೆ ಮನೆ ಸೊಸೆಯಾಗಲಿ, ತವರಿನ ಹೆಣ್ಣುಮಕ್ಕಳೇ ಆಗಲಿ, ಆ ಭಗವತ್ ಕೃಪೆಯಿಂದ ಅವರಿಗೆ ಗರ್ಭದಾನ ಮಾಡಿದ ಕೂಡಲೇ ಹೆರಿಗೆ ಅಂತ ಆಗ್ತಿರ್ತದೆ. ಆ ಹೆರಿಗೆ ಆದ 5 ದಿವಸದ ಮೇಲೆ ಹೆಣ್ಣಿತ್ತು ಅಂದ್ರೆ 13 ದಿವಸಕ್ಕೆ ತೊಟ್ಲಾಗ ಹಾಕ್ತಾರೆ, ಗಂಡಿತ್ತಂದ್ರೆ 12 ದಿವಸಕ್ಕೆ ಹಾಕ್ತಿರ್ತಾರೆ. ಆ ತೊಟ್ಟಲು ಸಮಾರಂಭ ಮಾಡೋಕ್ಕಿಂತ ಪೂರ್ವ ನಿನ್ನ ಗಂಗೆ ಪೂಜೆ ಅಂತ ನಿನಗೆ ಆಶೀರ್ವಾದ ಮಾಡ್ತೀನಿ. ನೆನಗಡಲಿ ಸುಲಿಗಬ್ಬ ಅರೆ ಅರಿಶಿಣ ಬೇರೆ ಕುಂಕುಮ ಮೊದಲುಗೊಂಡು ನೈವೇದ್ಯ ಮಾಡಿ ನಿನ್ನ ಒಂದು ಹಬ್ಬ ಮಾಡ್ತೀವಿ ಅಂತ ಆ ಗಂಗಮ್ಮ ತಾಯಿಗೆ ಆಶೀರ್ವಾದ ಮಾಡಿ ಕೊಟ್ಟಿದ್ದ ನಿಮಿತ್ತವೇ ಈಗ ನಾವೆಲ್ಲ ತೊಟ್ಲು ಕಾರ್ಯಕ್ರಮಕ್ಕಿಂತಲೂ ಮುಂಚೆ ಗಂಗೆ ಪೂಜೆಯನ್ನು ಮಾಡ್ತೀವಿ. ಬಂಧುಗಳೇ, ಅದಾದ ನಂತರ ಕೈಲಾಸದಲ್ಲಿ ಅಮೋಘಸಿದ್ಧ ದಾರಿ ಹಿಡಿದು ಹೊಂಟ್ಬಿಟ್ಟು ಎಷ್ಟೋ ಕಷ್ಟ ಬಂದರೂ ಕೂಡ ಅವನ್ನೆಲ್ಲ ಹೆದರಿಸಿ ಇನ್ನು ಕೈಲಾಸಕ್ಕೆ 4 ಬಾಗಿಲವ್ರಿ. ಪೂರ್ವಾಭಿಮುಖವಾಗಿರ್ತಕ್ಕಂಥ ಭಾಗದೊಳಗಿಂದ ಬರ್ತಿದ್ದ. ಕೈಲಾಸದಲ್ಲಿ ಒಬ್ಬ ಮಹಾನ್ ಶಕ್ತಿಶಾಲಿ ಇದ್ದವ, ಕಾಮಧೇನು ಕಲ್ಪವೃಕ್ಷ, ಇದನ್ನು ಕಾವಲು ಮಾಡ್ತಕ್ಕಂಥವ. ಕಾಮಧೇನು ಅಂದ್ರೆ ನಾವು ಇಚ್ಛಾ ಮಾಡೋದು ಕೊಡುದು, ಕಲ್ಪವೃಕ್ಷ ಅಂದ್ರೆ ನಾವು ಸಂಕಲ್ಪ ಮಾಡಿದ್ದು ನೀಡುದು. ಇದು ಯಾವ್ದದ? ಅದಕ್ಕೆ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಿರ್ತಾರೆ. ಅಂಥ ವೃಕ್ಷವನ್ನ, ಅಂಥ ಕಾಮಧೇನುವನ್ನು ಕಾವಲು ಮಾಡತಕ್ಕಂಥ ಭೂತಾಳಿ ಸಿದ್ಧನನ್ನ ಪಾರ್ವತಿ ಹೇಳ್ತಾಳ, ಭೂತಾಳಿ ಅಮೋಘ ಸಿದ್ಧ ಜಂಬೂ ದೀಪಕ್ಕೆ ಹೋಗಿ ಅಸಾಧ್ಯವಾಗಿರತಕ್ಕಂಥ ವಸ್ತುಗಳನ್ನು ತಗೊಂಡು ಹೊಂಟಾನಪ್ಪ, ಅದಕ್ಕೆ ನೀ ಒಳಗೆ ಹೋಗಿ ನಿಲ್ಲಬೇಕು. ಎಲ್ಲಿ? ಕೈಲಾಸ ಬಾಗಿಲು ಒಳಬಾಜು ನಿಂದಿರ್ಬೇಕು. ಅವ ಹೆಗಲ್ ಮ್ಯಾಗ ಶೀತಾಳೆ ಬಿಂದಿಕೊಂಡು ಬಗ್ಗಿ ಶಿವ ಶಿವ ಅಂತ ಬರ್ತಾನ, ನಿನ್ನ ಕೈಯಾಗದು ಟೊಣಪಿ ಅದಲ್ಲ, ಸವ್ವಾ ಒಕ್ಕಳವಾಜಿ. ಎಷ್ಟಪ್ಪ ಅದು? ಸವ್ವಾ ಒಕ್ಕಳ ಅಂದ್ರೆ ಎಷ್ಟಪ್ಪ ಚಂದ್ರಶೇಮತಿಯ? ಎಷ್ಟದು? ಹಿಂದಿನ ಲೆಕ್ಕ ಇದು. ಸವ್ವಾ ಒಕ್ಕಳ ಅಂದ್ರೆ ಎಷ್ಟು?
ಹಾಂ, ಬರೋಬ್ಬರಿ ಹೇಳು. ಅವಾಗೆಲ್ಲ ಪಾವ ಚೇರ ಹಿಂಗಿದ್ದು. 1.5 ಕ್ವಿಂಟಲ್, 1.25 ಕ್ವಿಂಟಲ್, 1.25 ಕ್ವಿಂಟಲ್, ಒಂದು 100 kg, ಇನ್ನೊಂದು 25 kg. ಅಂಥದ್ದು ಅವ ಸುಮ್ಮನೆ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗಾಡ್ತತ್ತ, ಪಾಪಡಿ ಪುಡಿ ಇಟ್ಕೊಂಡು ಹಾಕ್ಲಿ ಭೂತಾಳ ಸಿದ್ಧ. ಅದನ್ನ ಹಿಂಗೆ ಒಮ್ಮೆ ಭೂಮಿಗೆ ಹೊಡೆದ ಅಂದ್ರೆ ಭೂಮಿ ಹಿಂಗೆ ಅಲ್ಲೊಲ್ಲು ಕಲ್ಲೊಲ್ಲು ಆಗ್ತಿತ್ತಂತ. ಸಮುದ್ರ ದಂಡೆಗೆ ನಿಂತು ಹಿಂಗೆ ಗದಾ ಬೀಸ್ದ ಅಂತಂದ್ರೆ ಸಮುದ್ರ ನೀರೆಲ್ಲ ಚಿಂದಾಪಾಲಾಗ್ತೀವಂತ ಅಷ್ಟು ಶಕ್ತಿ ಇತ್ತಂತಾರೆ ಅದರಲ್ಲಿ. ಅಂತ ಬಲಶಾಲಿ ಭೂತಾಳ ಸಿದ್ಧ ಬಾಗಿಲ್ದೊಳಗು ಬಂದು ನಿಂತ್ಕೊಂಡಾನ. ಅಮೋಘ ಸಿದ್ದೇಶ್ವರ ಬಗ್ಗಿ ಬರಾಗ ತನ್ನ ಮೈಯಾನ ಶಕ್ತಿ ಮೀರಿ ಅವನು ಡುಬ್ಬದ ಮ್ಯಾಲ ಹೊಡೆದರೆ 4 ಹೆಜ್ಜೆ ಮುಂದಕ್ಕೆ ಹೋಗಿ ಅಮೋಘ ಸಿದ್ಧ ಹೊಳ್ಳಿ ನೋಡ್ದ. ಭಲೆ ಭಲೆ, ನಿನಗೆ ಒಳ್ಳೇದಾಗಲಿಪ್ಪ, ಎಂಥ ದೊಡ್ಡ ಕೆಲಸ ಮಾಡಿದೆಯೋ, ಎಷ್ಟು ಪುಣ್ಯದ ಕೆಲಸ ಮಾಡಿದೀಪ. ನಾನು 7 ಯುಗ ಪರ್ಯಂತರವಾಗಿ ಪರಮಾತ್ಮನ ಧ್ಯಾನ ಜಪತಪಾದಿಗಳನ್ನು ಮಾಡಿದ್ದೇನೆ, ಅನುಷ್ಠಾನ ಮಾಡಿದ್ದೇನೆ. ನನ್ನ ಮೈ ಬಹಳ ದಣವಾಗಿತ್ತಪ್ಪ, ಬಹಳ ಬಿಗಿದಿತ್ತು. ನಿನ್ನ ಟೊಣಪಿ ಏಟಿನಿಂದ ಹಗುರಾಯಿತು, ನಿನಗೆ ಧನ್ಯವಾದಗಳು ಅಂದಂತ. ಭೂತಾಳ ಸಿದ್ದಂದ, ನನ್ನ ಹೊಡೆತಕ್ಕೆ ಈ ಮೂರು ಲೋಕದ ಯಾವ ತಟ್ಟಿಲ್ಲ, ಇವ ಮೈ ಹಗುರಾಗ್ಯದನಂತನಂದ್ರೆ ಇವನಂತ ಬಿರುಸು ಪುಣ್ಯಾತ್ಮ ಜಗತ್ನಾಗ ಯಾರಿಲ್ಲ. ಹೊಡೆದದ್ದನ್ನ ಕ್ಷಮ ಮಾಡ್ಕೋಬೇಕಂತ ಅಮೋಘ ಸಿದ್ಧನ ಪಾದಕ್ಕೆ ಬಿದ್ದು ಕ್ಷಮಾರ್ಪಣೆ ಮಾಡ್ಕೋತಾನ. ಆವಾಗ ಇಲ್ಲಪ್ಪ, ನಿನ್ನ ಕರ್ತವ್ಯ ನೀ ಮಾಡಿದಿ, ಸಂತೋಷ, ನಾನೇನದ ಸಿಟ್ಟು ತಿಳ್ಕೊಳಂಗಿಲ್ಲ ಅಂದ್ಕೂಡಲೇ ಛೇ ಛೇ ಹಂಗಾಗಲ್ಲ, ಈ ಇದ್ರ ಏನು ಮಾಡಿನ ನಾ ಕರ್ಮ, ಈ ದೋಷ ಕಳ್ಕೋಬೇಕಾಗಿತ್ತು ಅಂದ್ರೆ ನಿನ್ನ ಜನ್ಮ ಜನ್ಮಾಂತರ ಶಿಷ್ಯನಾಗಿ ನಿನ್ನ ಕೈ ಆಳಾಗಿ ನಾನು ಸೂರ್ಯ ಚಂದ್ರ ನೆಲಗಂಗಿ ಹರಿಯುವ ತನಕ ನಿನ್ನ ಸೇವಾ ಮಾಡ್ತೀನಿ, ನನಗನುಮತಿ ಆಶೀರ್ವಾದ ಅನುಗ್ರಹ ಕೊಡುವಂತೆ ಬೇಡಿಕೊಂಡಾಗ ಅಮೋಘ ಸಿದ್ದೇಶ್ವರ ತಥಾಸ್ತೋ ಅಂದ. ಭೂತಾಳ ಸಿದ್ಧಗಂತನ ಈಗಲ್ಲ, ಏನಪ್ಪ ಈಗಲ್ಲದು, ಗುರು ಸೇವೆ ಮುಗಿದ ನಂತರ ನಾನು ಹೋಗಾಗ ನಿನಗೆ ಕರ್ಕೊಂಡು ಹೋಯ್ತೀನಿ ಅಂತ ಹೇಳಿ ಆಶೀರ್ವಾದ ಮಾಡದ. ಅಂತ ಭೂತಾಳ ಸಿದ್ಧನು ಹಿಂದಕ್ಕೆ ಸರದ. ಸ್ವಲ್ಪ ಟೈಮ್ ಆತದ, ಅದನ್ನು ಮುಗಿಸಂದ್ರೆ ಮುಗಿಸ್ತೀನಿ, ಇಲ್ಲಾಂದ್ರೆ ನಾಳೆ ಹೇಳ್ತೀನಿ. ಮತ್ತೆ ಮುಗಿಸ್ಲಿಪ್ಪ, ಗುರು ಸೇವಾದ ಹಬ್ಬದ ಇವತ್ತು ಮುಗಿಸ್ಬಿಡ್ತೇವೆ. ಸ್ವಲ್ಪ ಬೇಜಾರು ಮಾಡ್ಕೋಬೇಡ್ರಿ. ಹಾಂ, ಮತ್ತು ಒಳಗೊಳಗೆ ಬೈಬೇಡ್ರಿ, ಅವ ಬೈದಿದ್ರೆ ಹೊರಗೆ ಬೈರಿ. ಹಾಂ, ಕೈಲಾಸಕ್ಕೆ ಬಂದ, ಪರಮಾತ್ಮನ ಸನ್ನಿಧಾನಕ್ಕೆ ಬಂದು ರತ್ನ ಖಚಿತವಾಗಿರತಕ್ಕಂಥ ಸಿಂಹಾಸನದ ಮುಂದೆ ಹರ ಹರ ಎನ್ನುತ್ತ ಹೂವನ್ನು ಇಳಿವಿದ, ಶಿವ ಶಿವ ಎನ್ನುತ್ತ ಶೀತಾಳ ಬಿಂದಿಗೆ ಇಳಿಸಿದ. ಆ ಬಳಿಕ ಆ ಗದ್ದಿಗೆಯನ್ನು ಸಂಧ್ಯಾಕಾಲದಲ್ಲಿ ಮಾಡಿದಂಥ ಪೂಜೆ ಇಳಿವಿ ಅದನ್ನೆಲ್ಲ ಶುದ್ಧಿಗೊಳಿಸಬೇಕಂತ ಗದಿಗೆಗೆ ಹೋಗಿ ಕೈ ಹಚ್ತಿರ್ತಾನ್ರಿ. ಗದಿಗೆ ಹಿಂಗೆ ಅಳೆಗಾಡಕ್ಕೆ ಶುರು ಮಾಡುತ್ತು. ಬುಡ ಇಲ್ಲದ ಗಡಿಗೆ ಹೆಂಗ ಅಳಿಗಾಡಕ್ಕೆ ಶುರು ಮಾಡ್ತು. ಅದು ಪಾರ್ವತಿನೇ ಮಾಡಿದ್ಲು. ಅವಾಗ ಅಮೋಘ ಸಿದ್ದೇಶ್ವರ ಹೇಳ್ತಾನೆ, ಅಪ್ಪ ಭಗವಂತ ಶಿವಸ್ಥಾನವೇ, ನೀನು ಭದ್ರವಾಗಿ ನಿಲ್ಲಬೇಕು. ಕಲಿಯುಗದಲ್ಲಿ ನಾನು ಧರ್ಮ ಸಂರಕ್ಷಣೆಗಾಗಿ, ಧರ್ಮದ ಪರಿಪಾಲನೆಗಾಗಿ, ಮನುಕುಲದ ಏಳಿಗೆಗಾಗಿ ನಾನು ಶಿವನಾಜ್ಞೆ ಪಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹೊಟ್ಟೆಯಿಂದ ಹುಟ್ಟಿದಂಥ ಮೂರನೇ ಮಗನ ಹೆಸರ ಆಚಾರ್ಯಗೌಡ ಸೋಮಣ್ಣ ಮುತ್ಯ ಅಂತ ನಾಮಕರಣ ಮಾಡ್ತೀನಿ. ನೀ ಹೆಂಗಿದ್ದಿ ಹಂಗೆ ಇರಬೇಕು ಅಂತಂದಾಗ ಅಲಗಾಡುವ ಗದ್ದಿಗೆ ಸ್ಥಿರವಾಗಿ ನಿಂತ್ಕೋತು. ಪೂಜಾ ಪ್ರಾರಂಭ ಮಾಡಿ. ನಮ್ಮ ಮುತ್ಯ ಹಾಡ್ತಿದ್ದ ಮೊದಲು, ಭಾಳ ಚಲೋ ಹಾಡ್ತಿದ್ದ. ತಿಕ್ಕಿ ತೀಡು ತಾನೋ ಅಮ್ಮೊಗಿ, ಒತ್ತಿ ಒರೆಸು ತಾನೋ ಅಮ್ಮೊಗಿ, ಅಂದ ಚಂದದ ಹೂಗಳು ಹೊಂದಿಸಿ ಇಟ್ಟಿಲ್ಲೇನರಿ. ಸುಂದರ ಆಗಿನ ಪದ ಅದು, ಭಾಳ ಸುಂದರ ಪದ. ಕೈಲಾಸ ಮ್ಯಾಗಿನ ತೆಳಗಿನ ಭೂಮಿಗೆ ಬೆಳಗಿಲ್ಲೇನರಿ. ಬಹಳ ಸುಂದರ ಪದಗಳು ಅದು, ಹಿಂದಿನ ಒಂದು ಶೈಲಿ ಇರಲಿ. ಪೂಜಾ ಶೀತಾಳ ಮಾಡ್ದ, ಮಜ್ಜಲ್ ಮಾಡ್ದ, ಭಸ್ಮಲೇಪನ ಮಾಡ್ದ, ಪುಷ್ಪನ ಏರಿಸಿದ್ದ. ಆ ನಶ್ಕಿನೊಳಗು ಪಾರ್ವತಿ ಏನು ಮಾಡಿದ್ಲು, ಅಮೋಘ ಸಿದ್ದೇಶ್ವರ ಮುನ್ನೋಡಿ ಗದಿಗಿನ ಹೂವು ಏರಿಸಿದ್ನಲ್ಲ, ಅವಾಗ ತನ್ನ ತಲೆ ಮ್ಯಾಗಿರ್ತಕ್ಕಂಥ ಮುತ್ತಿನ ಸೆರಗು ತಗೊಂಡು ಎಡಬಲಗಳಲ್ಲಿ ಏನು ಹತ್ಯಾವಲ್ಲ ಇವು ಜ್ಯೋತಿಗಳು, ಇಂತಹ ಎರಡು ಜ್ಯೋತಿಗಳು ಆರಿಸಿಬಿಟ್ಳು, ಕತ್ತಲು ಮಾಡಿಬಿಟ್ಳು. ಮಾಡುದಲ್ಲನ ಆಕಾಶವಾಣಿದಿಂದ ಹೇಳ್ತಾಳ ಅವನಿಗೆ ಕಾಣಿಸಲಾರ್ದಂಗ, ಏ ಅಮ್ಮೋಗಿ ದೀಪ ಶಾಂತಾಗ್ಯವ ಅಂತೇಳಿ ನೀ ಕಡ್ಡಿ ಪೆಟ್ಟಿಗೆ ತಗೊಂಡು ದೀಪ ಹಾಸು ಮಾರದು, ಆ ನಿನ್ನ ಭಕ್ತಿ ನಿನ್ನಲ್ಲಿ ಸದೃಢ, ಆ ಗುರುವಿನ ಮೇಲೆ ನಂಬಿಕೆ ಇತ್ತಂದ್ರೆ ಆ ದೀಪ ಮದ್ದು ಪೆಟ್ಟಿಗೆ ಕಡ್ಡಿಗಳ ಸಾಯಿಲ್ಲದನ ತಾನೇ ಹತ್ತಬೇಕು ಅಂತ ಆಕಾಶವಾಣಿಯಾದಾಗ ಅಮೋಘ ಸಿದ್ದೇಶ್ವರ ಅಂತಾನ, ಹೇ ಗುರುನಾಥ ಸದ್ಗುರುನಾಥ, ಎಲ್ಲದರೊಳಗೆ ನೀನೇ ಇದೆ. ಒಂದು ಆರ್ಲಾರ್ ಜ್ಯೋತಿ ಅದ, ಒಂದಾರು ಜ್ಯೋತಿ ಅದ. ನೆನಪಿರ್ಲಿ, ಏನದಪ್ಪ ಒಂದು ಆರು ಜ್ಯೋತಿ ಅದ, ಒಂದು ಆರ್ಲಾರ್ದದ. ಒಂದಕ್ಕೆ ಬತ್ತಿ ಎಣ್ಣೆ ಪಣತಿಗೆ ಇವೆಲ್ಲ ಹಾಕ್ಬೇಕಾಗ್ತದೆ, ಒಂದಕ್ಕೇನೂ ಇಲ್ಲ. ಅದನ್ನೇ ಅವ್ರು ಹೇಳ್ತಿರ್ತಾರೆ, ಜ್ಯೋತಿ ಬೆಳಗುತ್ತಿದೆ ವಿಮಲ್ ಪರಂ ಜ್ಯೋತಿ ಬೆಳಗುತ್ತಿದೆ, ಮಾತು ಮನಂಗಳದಿಂದ ತತ್ತ ಮೀರಿದ ಸಾತಿಶಯ ನಿರುಪಮ ನಿರುಪಾಧಿಕ ನಿರ್ಮಲ.
ಒಳಗದರಿ ಒಂದು ಜ್ಯೋತಿ ಅದು. ಅದಕ್ಕೆ ಆತ್ಮ ಜ್ಯೋತಿ ಅಂತ ಕರೀತಾರೆ. ಏನಂತ ಕರೀತಾರಪ್ಪ? ಆತ್ಮ ಜ್ಯೋತಿ. ಆ ಜ್ಯೋತಿ ಅದಕ್ಕೆ ಹೊರಗಿನ ಎಣ್ಣೆ ಬತ್ತಿ ಹತ್ತಂಗಿಲ್ಲ. ಅವ್ರು ಕೊನೆಗೆ ಹೇಳಿದ್ರು, ಏನ್ ಹೇಳ್ತಾರಪ್ಪ ಕೊನೆಗೆ? ಏನು ಪ್ರಣವಾಕಾರದ ಗುಣಮೂರು ಮುಟ್ಟದ ಗಣನೆಗತಿತಾರ್ಥವನ್ನೇ ತೋರುವ. ಹೌದಲ್ಲ? ಭಾಳ ಈ ಶಬ್ದ ಅಂತೂ ನಿಮ್ಗೆ ತಿಳಿಯಂಗಿಲ್ಲ ರೀ, ಭಾಳ ಮಂದಿ ತಿಳಿಯಂಗಿಲ್ಲ. ಅದು ಅಧ್ಯಾತ್ಮ ಗೊತ್ತಿತ್ತು ಅಂದ್ರೆ ಗೊತ್ತಾಗ್ತಿರ್ತದೆ. ಅಂಥ ಜ್ಯೋತಿ ಅಮೋಘಸಿದ್ಧ ಪ್ರಾರ್ಥನಾ ಮಾಡ್ತಾನ, ಅಪ್ಪ ನೀ ಹೆಂಗೆ ಮೊದಲು ಉರಿತಿದ್ದಿ, ನೀ ಹೆಂಗೆ ಬೆಳಕು ತೋರ್ತಾ ಇದ್ದಿ, ಹಂಗೆ ಮಾಡಬೇಕು. ನಿನ್ನ ಹೆಸರು ಜಗತ್ತಿನೊಳಗೆ ಅಮರವಾಗಿ ಬೆಳೆಸ್ತೀನಿ. ನನ್ನ ಕೊನೆಯ ಮಗನ ಹೆಸರು ಜ್ಯೋತಿ ಕನ್ನಪೋಡಿ ಅಂತ ನಾಮಕರಣ ಮಾಡ್ತೀನಿಯಪ್ಪ. ಹಂಗಿದ್ದು ಜ್ಯೋತಿ ಹಂಗೆ ಉರಿಬೇಕು ಅಂತ ಕೇಳಿಕೊಂಡ ಎರಡು ಜ್ಯೋತಿ ಆಟೋಮೆಟಿಕ್ ತಂತಾನೇನೆ ಉರ್ಲಿಕ್ಕೆ ಶುರು ಮಾಡಿದ್ದು ಅಂತ. ಅದರಲ್ಲಿ ಜಯ ಆದ. ಆ ಬಳಿಕ ಪೂಜಾ ಮುಗಿಸದ, ಧೂಪಾರ್ತಿ ಬೆಳಗ್ಬೇಕಂತ ನಾಗರ ಹಿಡಿ ಧೂಪಾರ್ತಿ ತಗೊಂಡು ಅದ್ರೊಳಗೆ ಬೆಂಕಿ ತಂದು ಹಾಕಿಟ್ಟಿದ್ದ. ಹೊರಳಿ ಗುಗ್ಗಳು ಹಾಕ್ಬೇಕಂದ್ರೆ ಅದ ಬೆಂಕಿ ಶನಿ ಬರುಗಳು ಅಂದಾಯ್ತು. ಅದರಲ್ಲಿ ಪಾರ್ವತಿ ಬೆಂಕಿ ಜ್ವಾಲಾ ಮಾತಾಗ ಹೇಳಿಬಿಟ್ಲು ಆ ಬೆಂಕಿಯನ್ನು. ಅವಾಗ ಮೋಕ್ಷಿದ್ದಂತಾನ, ಅಮ್ಮ ಜ್ವಾಲಾ ಮಾತೆ ನೀ ಶಾಂತ ಆಗ್ಬೇಕು, ನನಗೆ ಒಬ್ಬಾಕಿ ಮಗಳು ಹುಡ್ತಾಳ, ಆಕಿನ ಹೆಸರ ರೇಬಿಕಾದೇವಿ ಅಂತ ಹೆಸರು ಹಿಡಿತೀನಿ ಅಂತಂದಾಗ ಆ ಧೂಪಾರ್ತಿ ಒಳಗಿರ್ತಕ್ಕಂಥ ಬೆಂಕಿನೂ ಕೂಡ ಶಾಂತ ಆಯಿತು. 5 ಹಿಡಿ ಗುಗ್ಗಳ ಹಾಕಿ ಪೂಜಾ ಚಾಲು ಮಾಡ್ತಾನ. ಪೂಜಾ ಸ್ತೋತ್ರ ಅಂತಾನ. ಶಿವಹರ ಮನುಹರ ಮುಕ್ಕಣ್ಣಹರ ಗೌರಿಹರ ಗಂಗಿಹರ. ಮುಂದಪ್ಪ ಹಾಲು ಬಿಂದಿಗೆ ಹಾಲು ಕೂಡನೆ ಹೊತ್ತಿದ್ದ, ನಿತ್ಯ ಕೈಲಾಸದಲ್ಲಿ ಗುರು ಸೇವಾ ಮಾಡುತ್ತಿದ್ದ, ಸಾಣಿ ಬೇರಾಗಿ ಸೌದಿದ್ದ, ಶಿರಿಗಂದಿನ ಕೊಡ್ಡಾಗಿ ನೌದಿದ್ದ. ಹೌದಲ್ಲ? ಎಂಥ ಸ್ತೋತ್ರ ಇದು. ಈ ಸ್ತೋತ್ರ ಮಾಡಿ ಪೂಜಾ ಮಾಡಿ ಗಂಟನಾದ ಶಂಕನಾದ ಮಾಡಿ ಗುರುವಿಗೆ ಸಾಷ್ಟಾಂಗ ಎರಗಿದ ಪರಮಾತ್ಮ ಪ್ರತ್ಯಕ್ಷನಾಗಿ ಪಾರ್ವತಿಗಂತಾನ, ನೋಡಿದೀಯಾ ನನ್ನ ಮಗನ ಸಾಮರ್ಥ್ಯ ನೋಡಿದೀಯಾ, ನನ್ನ ಮಗನ ಶಕ್ತಿ ನೋಡಿದೀಯಾ? ಅಲೇ ನೀನೇನು ಮಾಡ್ತಿದ್ದೀ? ಈ ಜಗತ್ತನ್ನ ಹುಟ್ಟಿಸುವಂತ ಬ್ರಹ್ಮ, ಈ ಚರಚರಾತ್ಮಕವಾಗಿರ್ತಕ್ಕಂಥ ಪ್ರಾಣಿಗಳಿಗೆಲ್ಲ ಅನ್ನ ಹಾಕುವಂಥ ವಿಷ್ಣು, 33 ಕೋಟಿ ದೇವತೆಗಳ ಪಾಲನೆ ಮಾಡತಕ್ಕಂಥ ಇಂದ್ರ, ಅಂಥವರೆಲ್ಲ ಇವನಿಗೆ ಸೋತಾರ, ನಿನ್ನಂತಕಿ ಪಾಡೇನು ಅಂದ ಅಮೋಘ ಪರಮಾತ್ಮ.
ಪಾರ್ವತಿ ಅಂದ್ಲು, ಸ್ವಾಮಿ, ನನ್ನ ಮಗನಿಗೆ ನಾನು ಹೊಟ್ಟೆ ಕಿಚ್ಚಿನಿಂದ ಅವನು ಕಾಡಿಲ್ಲ. ಆ ಬಳಿಕ ನನ್ನ ಮಗನೇನಾದರೂ ತ್ರಾಸ ಕೊಡ್ಬೇಕಂತ ಕಾಡಿಲ್ಲ ನಾನು. ನನ್ನ ಮಗನಲ್ಲಿರತಕ್ಕಂಥ ಸದೃಢವಾದಂಥ ನಿಶ್ಚಲವಾದಂಥ ಆ ಭಕ್ತಿಯನ್ನ ಈ ಭಕ್ತ ಕುಲಕೋಟಿ ಭಕ್ತರಿಗೆಲ್ಲ ಅದು ಗುರುತಾಗಲಿ ಅಂತ ನಾನು ಅಕ್ಕಸಾಲಿಗನಂತೆ ಬಂಗಾರ ಬೆಂಕಿಯೊಳಗೆ ಹಾಕಿ ಅವ ಹೆಂಗ ಪರೀಕ್ಷೆ ಮಾಡ್ತಾನೋ ಹಂಗೆ ನನ್ನ ಮಗನಿಗೆ ಮಾಡಿದ್ದೆ ವಿನಃ ಮತ್ಯಾವದಿಲ್ಲ ಅಂಥೇಳಿ ತಾಯಿ ಪಾರ್ವತಿ ಹೇಳಿದ್ಲು. ಭೈರವಿದಾಗ ಒಂದು ನುಡಿ ಹಾಡಿ ಮಂಗಳಾರತಿ ಮಾಡೋಣ. ತಾಯಿ ಯಾವಾಗಂತಾಳಕ್ಕೆ, ಬಾರೋ ಅಮ್ಮೋಗಿ ನೀ ಬಂದ್ರ ನನಗ ಖುಷಿ, ದೇವಲೋಕದಾಗ ನಿನಗ ಅಂದ್ರೋ ಅಂಬರುಷಿ, ಇಂದ್ರಲೋಕದಾಗ ನಿನಗ ಅಂದ್ರೋ ಅಮರ ಋಷಿ. ಬಾರೋ ಅಮ್ಮೋಗಿ ನೀ ಬಂದ್ರ ನನಗ ಖುಷಿ, ಬಾರೋ ಅಮ್ಮೋಗಿ ನೀ ಬಂದ್ರ ನನಗ ಖುಷಿ, ದೇವಲೋಕದಾಗ ನಿನಗ ಅಂದ್ರೋ ಅಂಬ ಋಷಿ, ಇಂದ್ರಲೋಕದಾಗ ನಿನಗ ಅಂದ್ರೋ ಅಂಬ ಋಷಿ. ಕಾಡಿ ನೋಡಿ ತಾಯಿ ಪಾರ್ವತಿ ಅಮ್ಮುಗ ಸಿದ್ಧಗ, ಕಾಡಿ ನೋಡಿ ತಾಯಿ ಪಾರ್ವತಿ ಕಣ್ಣೀರ ಸುರಿಸಿ, ನಾ ಕೊಟ್ಟ ತ್ರಾಸೆಲ್ಲ ಬಂದ್ಯೋ ಭೋಗುಸಿ. ತಾಯಿ ಮುಂದ ಯೋಗಿ ಅಮ್ಮೊಗಿ ಶಿರವ ಬಾಗಿಸಿ, ಯೋಗಿ ಅಮ್ಮೊಗಿ ತಾಯಿ ಮುಂದ ಶಿರವ ಬಾಗಿಸಿ, ನಿನ್ನಿಂದೆ ಬಂದ ತಾಯಿ ಸಮುದ್ರ ಒಲಿಸಿ. ಆ ಬಾರೋ ಅಮ್ಮೋಗಿ ಮಗನೇ ಬಾರೋ ಅಮ್ಮೋಗಿ, ಬಾರೋ ಅಮ್ಮೋಗಿ ನೀ ಬಂದ್ರ ನನಗ ಖುಷಿ, ದೇವಲೋಕದಾಗ ನಿನಗ ಅಂದ್ರೋ ಅಂಬ ಋಷಿ, ಇಂದ್ರಲೋಕದಾಗ ನಿನಗ ಅಂದ್ರೋ ಅಂಬ ಋಷಿ. ಜಯ ಮಂಗಲಂ ಜಯ ನಮ ಪಾರ್ವತಿ.
ಹರ ಹರ ಮಹಾದೇವ.